ಸ್ನೇಹಿತರೆ ನೋಡಿ, ಇದು ಲ್ಯಾಂಡ್ ಬಂದು ನೋಡಿ, ಇಲ್ಲಿಂದ ರೋಡ್ ಸ್ಟಾರ್ಟ್ ಆಗುತ್ತೆ. ಕೊರಟಗೆರೆ ಟೌನಿಂದ ಈ ಜಾಗಕ್ಕೆ 9 ಕಿಲೋಮೀಟ್ರ್ ಆಗುತ್ತೆ. ಕಸ್ಬಾ. 2 ಎಕರೆ 1 ಕುಂಟೆ ಬರುತ್ತೆ ಸ್ನೇಹಿತರೆ. ಇದರಲ್ಲಿ 3 ಬೋರ್ ಇದೆ. ಒಂದು ಬೋರ್ ಬಂದು ಫಿಲ್ಟ್ರು ಬೋರು, ಇನ್ನು 2 ಬೋರು ಬಂದು ಮಾಮೂಲಿ ಅದರಲ್ಲಿ TC ಇದೆ ನೋಡಿ, ಕಾಣ್ತಾ ಇದ್ದೀನಿ ನೋಡಿ, TC ಇದೆ, ಇದು ಬೋರ್ ಇದೆ, ಇಲ್ಲೊಂದು ಬೋರ್ ಇದೆ, ಕಾಣ್ತಿದೆಯಲ್ಲ ಬೋರ್ ಇದೆ ಎಲ್ಲ. ಸ್ನೇಹಿತರೆ, ಬೆಂಗಳೂರು ಮೆಜೆಸ್ಟಿಕ್ಕಿಂದ 80 ಕಿಲೋಮೀಟ್ರ್ ಆಗುತ್ತೆ. ಕೊರಟಗೆರೆಯಿಂದ ಈ ಜಾಗಕ್ಕೆ ಕೇವಲ 9 ಕಿಲೋಮೀಟ್ರ್ ಆಗುತ್ತೆ. ಕೊರಟಗೆರೆ ಕಸ್ಬಾ ಬರುತ್ತೆ ಸ್ನೇಹಿತರೆ. ಬಾಕ್ಸ್ ಪೀಸ್ ಥರ ಇದೆ ನೋಡಿ, ಇಲ್ಲಿಂದ ಹಿಡ್ಕೊಂಡು ನೇರವಾಗಿ ಆ ಬೇಲೆ ಅಲ್ಲಿವರೆಗಿದೆ, ಅಲ್ಲಿಂದ ನೇರ ಇಲ್ಲಿ ಬರುತ್ತೆ ನೋಡಿ. ಇಲ್ಲಿ ಬೇಲೆ, ಈ ಬೇಲೆಯಿಂದ ನೇರವಾಗಿ ಇಲ್ಲಿ ಬರುತ್ತೆ ಸ್ನೇಹಿತರೆ. ಬಾಕ್ಸ್ ಪೀಸ್ ಥರ ಇದೆ, ಬೋರಲ್ಲಿ ನೀರಿದೆ, ತೋಟ ಮಾಡ್ಕೊಳ್ಳೋಕ್ಕಂತೂ ಸೂಟಬಲ್ ಪ್ಲೇಸು, ಜಾಗ ಚೆನ್ನಾಗಿದೆ. ರೆಡ್ ಸಾಯಿಲ್ಲು ಸ್ನೇಹಿತರೆ ನೋಡಿ, ರೆಡ್ ಸಾಯಿಲ್ಲು ನೋಡು, ಅದೇ TC ನೋಡಿ, ಅಲ್ಲಿ ಬೋರ್ ಇದೆ. ಬೋರು TC ಆಗೋ ಇದರಲ್ಲಿ ಒಂದು ನಿರಂತರ ಜ್ಯೋತಿ ಸಹ ಇದೆ, ಅಟ್ಯಾಚ್ ಮಾಡಿದ್ದಾರೆ ನಿರಂತರ ಜ್ಯೋತಿ. ಸ್ನೇಹಿತರೆ, ರೆಡ್ ಸಾಯಿಲ್ಲು, ಜಾಗ ಚೆನ್ನಾಗಿದೆ, ಚೌಕಟ್ಟಾಗಿದೆ, ಬಾಕ್ಸ್ ಪೀಸು, ಜನರಲ್ ಪ್ರಾಪರ್ಟಿ. ಸ್ನೇಹಿತರೆ, ಕೊರಟಗೆರೆ ಕಸ್ಬಾ ಬರುತ್ತಿದ್ದು, ತುಮಕೂರಿಂದ 40 ಕಿಲೋಮೀಟ್ರ್ ಆಗುತ್ತೆ. ಕೊರಟಗೆರೆಯಿಂದ 9 ಕಿಲೋಮೀಟ್ರು. ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ಗಳು ಮಾಡ್ಕೊಂಡಿದ್ದಾರೆ. ಒಳ್ಳೆ ವ್ಯಾಲ್ಯೂ ಜಾಗ. ಆಲ್ರೆಡಿ ನಿಮಗೆ ನೋಡು, ಅಲ್ಲೊಂದು ಬೋರ್ ಕಾಣ್ತಿದೆ, ಬೋರ್ ಒಂದು TC, bore TC, ಇಲ್ಲೊಂದು ಬೋರ್ ಇದೆ ನೋಡಿ, ಬೋರ್ ಇದು. ಈ ಬೋರಲ್ಲೂ ಸಹ ನೀರಿದೆ. ನಿಮ್ಗೆ ಯಾಕೆ ತೋರಿಸ್ತಾ ಇದೆ ಅಂದರೆ, ಇದರಲ್ಲಿ ನಿಮಗೆ ನೀರು ಕಾಣುತ್ತೆ, ಮೇಲೆ ಇದೆ ನೋಡಿ, ನೀರಿದೆ ಸಹ, ಲೈನು ಸಹ TC, bore with service ಸಹ ಇದೆ. ಅಲ್ಲೊಂದು ಫಿಲ್ಟ್ರ್ ಬೋರ್ ಇದೆ ಚಿಕ್ಕದು ಸ್ನೇಹಿತರೆ, ಬಾಕ್ಸ್ ಪೀಸ್ ಥರ ಇದೆ. ಇದು ಕೊರಟಗೆರೆ ತಾಲೂಕು ಕಸ್ಬಾ ಅಂಥದ್ದು. ಒಳ್ಳೆ ವ್ಯಾಲ್ಯೂ ಜಾಗ. ನಿಮಗೆ ಟಾರ್ ರೋಡಿಂದ ಕೇವಲ 1 ಕಿಲೋಮೀಟ್ರ್ ಬಂದರೆ ಈ ಲ್ಯಾಂಡ್ ಸಿಗುತ್ತೆ ನೋಡಿ. ಅಕ್ಕಪಕ್ಕ ನೋಡಿ, ತಗೊಂಡು ಆಲ್ರೆಡಿ ಮನೆ ಕಟ್ಕೊಂಡು ಫಾರ್ಮ್ ಹೌಸ್ ಥರ ಮಾಡ್ಕೊತಿದ್ದಾರೆ.
ಒಂದು ಪುರಾತನವಾದ ದೇವಸ್ಥಾನ ಇದೆ ಇಲ್ಲೇ, 3/4 ಕಿಲೋಮೀಟ್ರ್ ಕಾಣ್ತಾ ಇದೆ ನೋಡಿ. ಚೌಟ್ರಿ ಗಿೌಟ್ರಿ ಅದು ದೇವಸ್ಥಾನ ಒಂದು 3/4 ಕಿಲೋಮೀಟ್ರು. ಇದು ಕೊರಟಗೆರೆ ಅಕ್ಕಿರಾಂಪುರ ಹೋಗೋ ರೋಡಿಂದ ಕೇವಲ 1 ಕಿಲೋಮೀಟ್ರ್ ಬಂದು ಲ್ಯಾಂಡ್ ಸಿಗುತ್ತೆ ಇದು. ಸ್ನೇಹಿತರೆ, 2 ಎಕರೆ 1 ಕುಂಟೆ ಬರುತ್ತೆ. ಬಾಕ್ಸ್ ಪೀಸ್ ಇದೆ, ಯಾವುದೋ ಕ್ರಾಸ್ ಇಲ್ಲ. ನಿಮ್ಗೆ ಯಾಕೆ ತೋರಿಸ್ತಾ ಇದ್ದಾರೆ ನೋಡಿರಿ, ಆ ಬೇಲಿಯಿಂದ, ಆ ಬೇಲಿ ಕಾಣ್ತೀವಿ ನೋಡಿ, ಆ ಬೇಲಿಯಿಂದ ನೇರವಾಗಿ ಬಂದು ನೋಡಿ ಈ ಕಂಬ ಬರುತ್ತಲ್ಲ ಅಲ್ಲಿವರೆಗೂ, ಅಲ್ಲಿಂದ ನೇರವಾಗಿ ಬಂದು ನೋಡಿ ಈ ಹೊಂಗೆ ಮರ ಸ್ನೇಹಿತರೆ, ಈ ಹೊಂಗೆ ಮರದಿಂದ ನೇರವಾಗಿ ಬಂದು ನೋಡಿ ಆ ಮರ ಕಾಣ್ತಿದೆಯಲ್ಲ, ಅಲ್ಲಿಂದ ಬಂದು ಏಕ ಬಂದು ಆ ಬೇಲಿ. ಟೋಟ್ಲು ಬಂದು 2 ಎಕರೆ 1 ಕುಂಟೆ, ಬಾಕ್ಸ್ ಪೀಸ್ ಥರ ಇದೆ, 3 ಬೋರ್ ಇದೆ, TC service ಎಲ್ಲ ರೆಡಿ ಇದೆ. ನೀವು ಫೆನ್ಸ್ ಮಾಡ್ಕೊಂಡು ಅಡಿಕೆ ಗಿಡ ಇಟ್ಕೊಬೇಕಂದ್ರೆ ಸೂಟಬಲ್ ಪ್ಲೇಸು. ಅಕ್ಕಪಕ್ಕ ಎಲ್ಲ ಫೆನ್ಸ್ ಮಾಡ್ಕೊಂಡು ಜಾಗ ಇಟ್ಟಿದ್ದಾರೆ. ಇಲ್ಲಿ ಅಕ್ಕಪಕ್ಕ ಇನ್ನೂ 4-5 ಎಕರೆ ನಿಮಗೆ ಲ್ಯಾಂಡ್ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಹೊಸ ಹೊಸ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.